ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಬೆಸ್ಕಾಂ ಕಾರ್ಯ ಮತ್ತು ಪಾಲನಾ ಘಟಕದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಆಚರಣೆಯನ್ನ ರಾಷ್ಟ್ರಧ್ವಜ ಹಾರಿಸಿ ಸಿಹಿ ಹಂಚುವ ಮೂಲಕ ಸರಳವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬೆಸ್ಕಾಂ ಸಹಾಯಕ ಇಂಜಿನಿಯರ್ ಮೋಹನ್ ರಾಮ್ ಮಾತನಾಡಿ, ನಮ್ಮ ದೇಶದ ಸಂವಿಧಾನ ಅನುಷ್ಠಾನ ಆದ ದಿನವನ್ನ ನಾವು ಗಣರಾಜ್ಯೋತ್ಸವ ಆಚರಿಸುವ ಮೂಲಕ ಸಂವಿಧಾನಕ್ಕೆ ಗೌರವ ಸಮರ್ಪಣೆ ಮಾಡುತ್ತಿದ್ದೇವೆ. ಸಂವಿಧಾನಕ್ಕೆ ಎಲ್ಲರೂ ಗೌರವ ನೀಡಬೇಕು ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಬೆಸ್ಕಾಂ ಸಿಬ್ಬಂದಿ ಹಾಜರಿದ್ದರು. ವರದಿ ಆರಿಫ್ ಖಾನ್, AB News Kannada, Hosakote.
ಕೆಲಸಗಳೆಲ್ಲ ನಮ್ಮ ಲೈನ್ಮೆನ್ಸು ತುಂಬ ಕಷ್ಟಪಟ್ಟು ಪವರ್ ಕೊಡೋದಕ್ಕೆ ಜನಕ್ಕೋಸ್ಕರ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ.
ಹೌದು.
ಎಲ್ಲರಿಗೂ ಗಣರಾಜ್ಯೋತ್ಸವ ಶುಭಾಶಯಗಳು. ಇದೇ ಥರ ಒಂದು ಈ ವರ್ಷ ಪೂರ್ತಿ ಕೆಲಸ ಮುಂದುವರಿಯಲಿ ಅಂತ.
ಎಲ್ಲ ಈ ವರ್ಷ ಎಲ್ಲ ಚೆನ್ನಾಗಿ ಬಡಿ ನಡೆದಿದ್ದಾಳೆ, ಎಲ್ಲ ತೊಂದರೆ ಏನಿಲ್ಲ.
ಇದೇ ಥರ ಈ ವರ್ಷ.
ಆರಾಮಾಗಿಯೇ ಮಾಡ್ತಾ ಇದೆಯಾ ಎಲ್ಲರೂ ಕೆಲಸ? ಹಾಂ.